ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಊರಿನ ಹಿರಿಯರು, ಇವರೆಲ್ಲರಿಗೂ ಸಹ ನಾನು ಮೊದಲನೇದಾಗಿ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ ಹಾಗೂ ಈ ಒಂದು ಶಾಲೆಯ SDMCಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಎಲ್ಲ ನನ್ನ ಹಳೆಯ ವಿದ್ಯಾರ್ಥಿಗಳೇ, ಊರಿನ ಹಿರಿಯರೇ, ಪುಟಾಣಿ ಮಕ್ಕಳೇ, ನನ್ನ ಹೆಸರು ಭೀಮರೆಡ್ಡಿ ಅಂತ. ಮೊಟ್ಟ ಮೊದಲನೇದಾಗಿ ಕೆಲಸಕ್ಕೆ ಸೇರಿದಾಗ ಕಸನಹಳ್ಳಿ ಅಂತಕ್ಕಂಥ ಒಂದು ಶಾಲೆ, ಅವಾಗ DLRC ಒಂದು ಕಮಿಟಿ ಇತ್ತು. ಒಂದು ಆದೇಶ ಕೊಟ್ಟರು ನನಗೆ, ನೀವು ಕಸನಹಳ್ಳಿಗೆ ಹೋಗಬೇಕು ಅಂತ. ಆಗ ನಾನು BO ಆಫೀಸಿಗೆ ಬಂದೆ. ಆವಾಗ AU office ಇತ್ತು, BO office ಇರಲಿಲ್ಲ. ಅಲ್ಲಿ ಬಂದು ವಿಚಾರಿಸಿದಾಗ ಅಲ್ಲೊಬ್ಬರು ಗುಮಾಸ್ತರು ಹೇಳಿದರು, ನೀನು ಹೋಗಿ ಹೋಗಿ ಕಸನಹಳ್ಳಿ ತಗೊಂಡಿದೆಯಲ್ಲಪ್ಪ, ಬೇರೆ ಊರು ಯಾವ್ದು ಇರಲಿಲ್ಲ ಅಂತ. ಯಾಕೆ ಅಂದರೆ ಅದೇ ಸಂದರ್ಭದಲ್ಲಿ ಈ ಒಂದು ಗ್ರಾಮದಲ್ಲಿ ಒಂದು ಕೆಟ್ಟ ಘಟನೆ ನಡೆದಿತ್ತು. ಆಯಿತು ಸರ್, ನೋಡೋಣ, ಎಲ್ಲ ಇರ್ತಾರೆ, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲರೂ ಇರ್ತಾರೆ, ನೋಡೋಣ ಅಂತ ನಾನು ಬಂದು ಇಲ್ಲಿ ಸೇವೆಗೆ ಸೇರಿದೆ. ಆಗ ಕೆಳಗಡೆ ಊರಲ್ಲಿ ಒಂದೇ ಒಂದು ಕೊಠಡಿ ಇತ್ತು. ಒಂದೇ ಕೊಠಡಿಯಲ್ಲಿ ಇಬ್ಬರು ಶಿಕ್ಷಕರು ಪಾಠ ಮಾಡಬೇಕಾಗಿತ್ತು. ಆ ಕಡೆ ಒಂದು ಬೋರ್ಡ್ ಇತ್ತು, ಈ ಕಡೆ ಒಂದು ಬೋರ್ಡ್ ಇತ್ತು. ಅವ್ರು ಪಾಠ ಮಾಡಬೇಕಾದ್ರೆ ನಾನು ಸುಮ್ಮನೆ ಕೂತ್ಕೊಳ್ತಿದ್ದೆ, ನಾನು ಪಾಠ ಮಾಡ್ತಿರ್ಬೇಕಾದ್ರೆ ಅವ್ರು ಸುಮ್ಮನೆ ಕೂತ್ಕೊಳ್ತಾ ಇದ್ದರು. ಅಂಥ ಒಂದು ಪರಿಸ್ಥಿತಿ ನಾನು ಈ ಗ್ರಾಮಕ್ಕೆ ಬಂದಾಗ ಪರಿಸ್ಥಿತಿಯನ್ನು ನೋಡಿದೆ. ನಾನು ಅಂದ್ಕೊಂಡೆ, ನಾನು ಎಂಥ ಊರಿಗೆ ಬಂದ್ನಲ್ಲ, ಎಂಥ ಶಾಲೆಗೆ ಬಂದ್ನಲ್ಲ. ಯಾಕಂದರೆ ನಮ್ಮ ಅನೇಕ ಕನಸುಗಳಿತ್ತು, ಅನೇಕ ಕನಸುಗಳು ಕಟ್ಕೊಂಡು ನಾವು ಶಿಕ್ಷಕ ವೃತ್ತಿಗೆ ಬಂದಿರ್ತೀವಿ. ಎಲ್ಲ ಶಿಕ್ಷಕರು ಅಷ್ಟೇ, ನಾವೇನಾದರೂ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಬಂದಿರ್ತೀವಿ. ನಾನು ಎಂಥ ಗ್ರಾಮಕ್ಕೆ ಬಂದ್ನಲ್ಲ, ಅಟ್ಲೀಸ್ಟು ಒಂದು ತರಗತಿಗೆ ಒಂದು ಕೊಠಡಿನೂ ಸಹ ಇಲ್ವಲ್ಲ ಅಂತ ಮನಸ್ಸಿನಲ್ಲಿ ಬಹಳ ಬೇಜಾರಾಯಿತು. ಆದರೂ ಸಹ ನಮ್ಮ ಜೊತೆಗೆ ತಿಮ್ಮಣ್ಣನವರು ಇದ್ದಾರೆ, ಈಗಲೂ ಇದ್ದಾರೆ ಅವರು. ಇವರು ಎಷ್ಟು ಸಹಾಯ ಮಾಡಿದರೆ ಇಲ್ಲಿ ಕಟ್ಟಡ ಕಟ್ಟೋದಕ್ಕೆ ಅಂತೆ ತನ್ನ ಸ್ವಂತ ಕೈಯಿಂದ ಹಣವನ್ನು ಹಾಕಿ ಇಲ್ಲಿ ಮೊದಲನೇದಾಗಿ 2 ಕೊಠಡಿಗಳನ್ನು ನಿರ್ಮಾಣ ಮಾಡಿದರು ಅವರು. ಇದೆಲ್ಲ ಗಿಡ ಎಲ್ಲ ಜಾಲಿ ಗಿಡ ಎಲ್ಲ ಬೆಳೆದಿದ್ವು. ಪಾಪ ಅವರು ಸ್ವತಃ ತಮ್ಮ ಎತ್ತುಗಳನ್ನು ಕಟ್ಟಿಕೊಂಡು, ಸ್ವಂತ ಎತ್ತುಗಳನ್ನು ಕಟ್ಟಿಕೊಂಡು ನೆಲವನ್ನೆಲ್ಲ ಮಟ್ಟ ಮಾಡಿರ್ತಕ್ಕಂಥದ್ದನ್ನು ನಾನು ಕಣ್ಣಾರೆ ನೋಡಿದೆ. ಈ ಒಂದು ಶಾಲೆ ಅಭಿವೃದ್ಧಿ ಆಗೋದಕ್ಕೆ ಮೊಟ್ಟ ಮೊದಲನೇ ಕಾರಣ ನಮ್ಮ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಿಮ್ಮಣ್ಣನವರು. ಅವರು ತುಂಬ ಸಹಕಾರ ಕೊಟ್ಟರು. ಅದೇ ರೀತಿಯಾಗಿ ಈ ಒಂದು ಶಾಲೆ ಬೆಳೆಯೋದಕ್ಕೆ ಊರಿನ ಎಲ್ಲರೂ ಸಹ ನನಗೆ ಸಹಾಯ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಸದಸ್ಯರಿರ್ಬೋದು, SDMCಯ ಸದಸ್ಯರಿರ್ಬೋದು, ಊರಿನವರು ಇರ್ಬೋದು, ಎಲ್ಲರೂ ಸಹ ಎಲ್ಲರ ಸಹಕಾರದಿಂದಲೇ ಈ ಒಂದು ಶಾಲೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ನಾನೊಬ್ಬನೇ ಬೆಳೆಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ತಾವೆಲ್ಲರೂ ಸಹ ಸಹಕಾರ ಕೊಟ್ಟಿದ್ದೀರಾ. ಆಮೇಲೆ ಈಗ ಏನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಹಳೆಯ ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಯಾಕೆಂದರೆ ಈ ಒಂದು ಶಾಲೆ ಅಷ್ಟು ಅತ್ಯುತ್ತಮವಾಗಿ ಬೆಳೆಯೋದಕ್ಕೆ ನಮ್ಮ ಶ್ರೀನಿವಾಸ್ ಅವರು ಇರ್ಬೋದು, ಕಾಸಿಂ ಸಾಹೇಬ್ರವರು ಇರ್ಬೋದು, ಹಾಗೂ ಈಗ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥವ್ರು, ಯಜಮಾನರಾಗಿರ್ತಕ್ಕಂಥ ಪ್ರಕಾಶ್ ರವರು ಇರೋದರು, ಇವರೆಲ್ಲರೂ ಸಹ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ನಾನು ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ 3 ಪ್ರಶಸ್ತಿಗಳು ಬಂದು, ಜಿಲ್ಲಾ ಹಸಿರು ಶಾಲೆ ಅಂತ ಬಂತು, ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಾಲೆ ಅಂತ ಬಂತು, ಪ್ರಶಸ್ತಿ ಬಂತು, ಉತ್ತಮವಾಗಿರ್ತಕ್ಕಂಥ SDMC ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಸಹ ಬಂತು. ಇದೇ ರೀತಿಯಾಗಿ ನಾನು ಇಲ್ಲಿ ಸುಮಾರು 18 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದೆ. ಇಲ್ಲಿ 18 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ನಂತರ ನನಗೆ ಮುಖ್ಯ ಶಿಕ್ಷಕರಾಗಿ ಬಡ್ತಿ ಬಂತು. ಆಗ ಅನೇಕ ಜನ ಬಡ್ತಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ನೀವು ನಮ್ಮೂರಿನಲ್ಲೇ ಇರಬೇಕು, ನಮ್ಮ ಶಾಲೆಯಲ್ಲೇ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಕೇಳಿದರು. ಆಗ ಇಲ್ಲ, ನಮಗೆ ಸಮಸ್ಯೆ ಆಗುತ್ತೆ, ಯಾಕಂದರೆ ನಮಗೆ ಆರ್ಥಿಕವಾಗಿ ನಷ್ಟ ಆಗುತ್ತೆ, ಆ ಒಂದು ಉದ್ದೇಶದಿಂದ ಮಾತ್ರ ನಾನು ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಹೋಗ್ತಾ ಇರಲಿಲ್ಲ ಈ ಊರು ಬಿಟ್ಟು, ಈ ಶಾಲೆ ಬಿಟ್ಟು ಅಂತ ನಾನು ಹೇಳಿದೆ. ಆಗ ಅವರು ನನ್ನ ಕಳಿಸ್ಕೊಟ್ರು. ನಾನು ಇಲ್ಲಿಂದ 2007ರಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿರ್ತಕ್ಕಂಥ ಬಂಜಗೆರೆ ಅಂತಕ್ಕಂಥ ಶಾಲೆಗೆ ನಾನು ಮುಖ್ಯ ಶಿಕ್ಷಕನಾಗಿ ಅಲ್ಲಿಗೆ ಹೋದೆ. ಅಲ್ಲಿನ ವಾತಾವರಣವನ್ನು ಸಹ ನಾನು ನೋಡಿ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲೇ ಅತ್ಯಂತ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಯನ್ನು ಅಲ್ಲಿ ನಿರ್ಮಾಣ ಮಾಡಿದ್ದೀನಿ. ಈ ಶಾಲೆಗಿಂತಲೂ ಸಹ ಉತ್ತಮವಾಗಿರ್ತಕ್ಕಂಥ ಶಾಲೆಯನ್ನು ನಿರ್ಮಾಣ ಮಾಡಿದ್ದೀನಿ. ಅಲ್ಲಿ ಸುಮಾರು 8 ಪ್ರಶಸ್ತಿಗಳು ಬಂದಿದ್ದಾವೆ ಆ ಶಾಲೆಗೆ. ಈ ಶಾಲೆಗೆ 3 ಪ್ರಶಸ್ತಿ, ಅಲ್ಲಿ ಬಂಜಗೆರೆ ಶಾಲೆಗೆ 8 ಪ್ರಶಸ್ತಿಗಳು ಬಂದಿದ್ದಾವೆ. ಅಲ್ಲಿನೂ ಸಹ ಅಲ್ಲಿರ್ತಕ್ಕಂಥ SDMC ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ಬೋದು, ನಾವೇನು ಕೇಳ್ತೀವೋ ಅವೆಲ್ಲವನ್ನು ಸಹ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸೌಲಭ್ಯಗಳು, ಶಾಲೆಗೆ ಏನೇನು ಸೌಲಭ್ಯಗಳು ಬೇಕೋ ಎಲ್ಲ ಸೌಲಭ್ಯಗಳನ್ನು ಸಹ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲೂ ಸಹ ನಾವು ಬಂದಾಗ ಸುಮಾರು ಶಾಲೆಯಲ್ಲಿ ಮಕ್ಕಳು 100ಕ್ಕಿಂತಲೂ ಹೆಚ್ಚಿನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಆಗ 1ರಿಂದ 4ನೇ ತರಗತಿವರೆಗೂ ಮಾತ್ರ ಇಲ್ಲಿ ನಡೀತಾ ಇತ್ತು. ಈಗ ಬರ್ತಾ ಬರ್ತಾ ಬಹಳ ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಇದೆ. 22, 23 ಮಕ್ಕಳಿದೆ, 26 ಮಕ್ಕಳಿದ್ದಾರೆ ಅಂತ ಕೇಳಿತು. ಬಹಳ ಕಡಿಮೆ ಆಯ್ತು ಇದು. ಯಾಕೆಂದರೆ ಬಹಳಷ್ಟು ಮಕ್ಕಳಿದ್ರೆ ಮಾತ್ರ ಶಿಕ್ಷಕರಿಗೆ ಪಾಠ ಬೋಧನೆ ಮಾಡೋದಕ್ಕೆ ಆಸಕ್ತಿ ಇರುತ್ತೆ. ಕಡಿಮೆ ಮಕ್ಕಳಿದ್ರೆ ಅವ್ರಿಗೆ ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡಬೇಕು ಅನ್ನಂಗಾಗುತ್ತೆ. ಯಾಕಂದರೆ 6 ತರಗತಿಗಳಿದ್ದಾರೆ, 6 ತರಗತಿಗಳಿದ್ದಾವೆ, 3 ಜನ ಶಿಕ್ಷಕರಿದ್ದಾರೆ. ಎಷ್ಟು ತರಗತಿಗಳಿಗೆ ಎಷ್ಟು ವಿಷಯಗಳನ್ನು ಬೋಧನೆ ಮಾಡಬೇಕಾಗ ಭಾಳ ಕಷ್ಟ ಆಗುತ್ತೆ. ಹೆಚ್ಚು ಮಕ್ಕಳಿದ್ರು, ಹೆಚ್ಚು ಶಿಕ್ಷಕರಿದ್ದರೆ ಮಕ್ಕಳಿಗೂ ಸಹ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಎಲ್ಲರೂ ಸಹ ಈಗ ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸೌಲಭ್ಯಗಳಿದ್ದಾವೆ. ಮೊದಲು ಇಷ್ಟೊಂದಿರಲಿಲ್ಲ. ಈಗ ಬಿಸಿ ಊಟ ಕೊಡ್ತಾ ಇದ್ದಾರೆ, ನೋಟ್ಬುಕ್ ಕೊಡ್ತಾ ಇದ್ದಾರೆ, ಉಚಿತ ಪಠ್ಯ ಪುಸ್ತಕ ಕೊಡ್ತಾ ಇದ್ದಾರೆ, ಸಮವಸ್ತ್ರ ಕೊಡ್ತಾ ಇದ್ದಾರೆ, ಹಾಲು ಕೊಡ್ತಾ ಇದ್ದಾರೆ, ಮಾಲ್ಟ್ ಕೊಡ್ತಾ ಇದ್ದಾರೆ, ಶೂ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಸೌಲಭ್ಯಗಳಿದ್ರೂ ಸಹ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸೋದಕ್ಕೆ ಅನೇಕ ಪೋಷಕರು ಬಹಳ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಆಮೇಲೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ತರಬೇತಿ ಹೊಂದಿರತಕ್ಕಂಥ ಶಿಕ್ಷಕರೇ ಆಯ್ಕೆಯಾಗಿರ್ತಾರೆ. ಕಾನ್ವೆಂಟ್ ಶಾಲೆಗಳಲ್ಲಿ ಅವ್ರಿಗೆ ಯಾವುದೇ ತರಬೇತಿ ಇರೋದಿಲ್ಲ. ಸರ್ಕಾರಿ ಕೆಲಸ ಸಿಗದೇ ಇರತಕ್ಕಂಥ ಶಿಕ್ಷಕರನ್ನು 10,000 15,000 ಕೊಟ್ಟು ಅವರು ಪಾಠ ಬೋಧನೆ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ. ನಮ್ಮಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಇರೋದ್ರಿಂದ ತಾವೆಲ್ಲರೂ ಸಹ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬನು ದೊಡ್ಡನು. ನಾನು ಹೊಸಳ್ಳಿ ನಾಡಿನಲ್ಲಿ ಮನೆ ಮಾಡಿ ಕಸನಹಳ್ಳಿಗೆ ಓಡಾಡ್ತಿರ್ಬೇಕಾದ್ರೆ ಕಸನಹಳ್ಳಿ ಹೊಸಳ್ಳಿನಾಡು ಶಾಲೆಯಲ್ಲಿ ಸರ್ಕಾರಿ ಶಾಲೆಗೇನೆ ಸೇರಿಸಿದ್ದೆ. ಅವನು ಇವತ್ತು ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿದ್ದಾನೆ. ಎರಡನೇ ಮಗ ಡಾಕ್ಟ್ರು. ಮೊನ್ನೆ ಡಾಕ್ಟ್ರ್ ಕೋರ್ಸ್ ಎಲ್ಲ ಮುಗಿಸಿ ಈಗ MD ಮಾಡಬೇಕು ಅಂತ ಅವನು ಮನೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾನೆ. ಈ ರೀತಿ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಸಹ ಮಕ್ಕಳಿಗೆ ಒಳ್ಳೆ ಬೋಧನೆ ಮಾಡಿದ್ರೆ ನಮ್ಮ ಮಕ್ಕಳಿಗೂ ಸಹ ಒಳ್ಳೆಯದಾಗುತ್ತೆ, ನಮಗೂ ಒಳ್ಳೆಯದಾಗುತ್ತೆ. ನಾನು ಈ ಕಸನಹಳ್ಳಿ ಬಿಟ್ಟು ಹೋಗಬೇಕಾದ್ರೆ ನಮ್ಮ ಆರೋಗ್ಯ ಯಾವ ರೀತಿ ಇತ್ತು, ಈಗಲೂ ಸಹ ಅದೇ ರೀತಿಯನ್ನು ನಾವು ಆರೋಗ್ಯವನ್ನು ಉಳಿಸ್ಕೊಂಡಿದ್ದೀವಿ. ನಮ್ಮ ಶಿಷ್ಯರೆಲ್ಲ ಹೇಳ್ತಾ ಇದ್ದಾರೆ, ಸರ್ ನೀವು ಕಸನಹಳ್ಳಿ ಬಿಡಬೇಕಾದ್ರೆ ಹೆಂಗಿದ್ರೋ ಈಗಲೂ ಹಂಗೇ ಇದ್ದೀರಿ ಅಂತ. ನಾವು ಒಳ್ಳೇದು ಮಾಡಿದರೆ ನಮಗೂ ಒಳ್ಳೆಯದಾಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಹೋಗಿರ್ತಕ್ಕಂಥ ಎಲ್ಲ ಶಿಕ್ಷಕರನ್ನು ಆಹ್ವಾನಿಸಿ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮೆಲ್ಲರಿಗೂ ಸಹ ತಮ್ಮ ಒಂದು ಕಿರುಕಾಣಿಕೆಯನ್ನು ನೀಡಿರ್ತಕ್ಕಂಥ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, SDMCಯ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಸಹ ನಾನು ವಂದಿಸಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.